ಈ ಭಾಗದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಾಲಿಂಗಯ್ಯನವರ ನೇತೃತ್ವದಲ್ಲಿ ಮತ್ತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನನ್ನ ಅಚ್ಚುಮೆಚ್ಚಿನ ಗುರುಗಳಾಗಿರ್ತಕ್ಕಂಥ ಬಿಂದು ಒಡೆಯರ್ ಸ್ವಾಮೀಜಿಯವರ ಪಾದಕ್ಕೆ ಪಡಮಟ್ಟು ಮತ್ತು ಅದೇ ನಿಟ್ಟಿನಲ್ಲಿ ಕರ್ನಾಟಕ ಪ್ರದೇಶ ಯುವ ಕುರುಬರ ಸಂಘದ ಕಾರ್ಯಾಧ್ಯಕ್ಷಿಣಿ ಮತ್ತು ನಿಮ್ಮ ತುಮಕೂರು ಜಿಲ್ಲೆಯ ಕಣ್ಮಣಿ ಮತ್ತು ಮಹಿಳಾ ಧುರೀಣಿಯಾಗಿರ್ತಕ್ಕಂಥ ಶ್ರೀಮತಿ ಪಲ್ಲವಿ ಹೊನ್ನಪ್ಪ ಅವರೇ, ಅದೇ ನಿಟ್ಟಿನಲ್ಲಿ ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ರಾಜಣ್ಣ ಅವರೇ ಮತ್ತು ಅದೇ ಬಾ ಅದೇ ರೀತಿಯಲ್ಲಿ ಇಲ್ಲಿ ಬಂದಿರತಕ್ಕಂಥ ಅವರಿವರಲ್ಲದೆ ಎಲ್ಲ ನನ್ನ ಬಂಧು ಮಿತ್ರರಿಗೆ ಮತ್ತು ಬಂಧು ಭಗಿನಿಯರಿಗೆ ಹೃತ್ಪೂರ್ವಕವಾಗಿ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ಸ್ವಾಗತವನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅದೇ ನಿಟ್ಟಿನಲ್ಲಿ ಕ್ಷಮೆ ಇರಬೇಕು, ನಾನು ತಡವಾಗಿ ಬಂದೆ. ಸೊ ಯಾಕಂತಂದ್ರೆ ಇವತ್ತು ನಮ್ಮ ಅತ್ತೆಯವರು ಅಕಾಲಿಕ ನಿಧನ ಹೊಂದಿರೋದ್ರಿಂದ ಮಾಲಿಂಗಪ್ಪನವರು ಕೇಳ್ಕೊಂಡ್ರು ನಂಗೆ ಬರಲೇಬೇಕು ಅಂತೇಳಿ. ಸೊ ನಾನು ಈ ಕಾರ್ಯಕ್ರಮಕ್ಕೆ ಬಂದು ನಾನು ತರುವಾಯ ಹೋಗ್ಬೇಕಾಗಿರೋದ್ರಿಂದ ತಡವಾಗಿ ಬಂದಿರೋದಕ್ಕೆ ತಮ್ಮೆಲ್ಲರಿಗೂ ನಾನು ಕ್ಷಮೆಯನ್ನ ಕೇಳುತ್ತಾ, ಅದೇ ನಿಟ್ಟಿನಲ್ಲಿ ಯಾರ್ಯಾರು ಪ್ರತಿಭಾ ಮಕ್ಕಳು ಇವತ್ತೇನು ಈ ಮಕ್ಕಳನ್ನ ನಾವು ಪ್ರೋತ್ಸಾಹಿಸಿ ಇವತ್ತು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅವರಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯನ್ನ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟು ಅಂಕಗಳನ್ನ ತಗೊಂಡಿರೋದಕ್ಕಾಗಿ ಅವರ ಪೋಷಕರಿಗೆ ಮತ್ತು ಅವರ ಮಕ್ಕಳಿಗೆ ನಾನು ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಸೊ ಅದೇ ನಿಟ್ಟಿನಲ್ಲಿ ಇವತ್ತು ಬಹುಶಃ ಕರ್ನಾಟಕ ಪ್ರದೇಶ ಯುವ ಕುರುಬರ ಸಂಘ ಬಹುಶಃ ಈ ರಾಜ್ಯದಲ್ಲಿ ಸತತವಾಗಿ ಹನ್ನೊಂದು ತಿಂಗಳು ಹನ್ನೊಂದು ತಾಲೂಕನ್ನ ಒಳಗೊಂಡಂತೆ ಸೊ ಎಲ್ಲಾ ತಾಲೂಕು ಘಟಕವನ್ನ ರಚನೆ ಮಾಡಿ ಇಂಥ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಪ್ರತಿ ವರ್ಷದಲ್ಲಿ ಮಾಡ್ಕೊಂತ ಬಂದಿರತಕ್ಕಂಥ ನಿಮ್ಮೆಲ್ಲರ ಮೂಲಕವಾಗಿ ಮಾಲಿಂಗಯ್ಯನವರಿಗೆ ನನ್ನ ವೈಯಕ್ತಿಕ ಮತ್ತು ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ನಿಟ್ಟಿನಲ್ಲಿ ಬಹುಶಃ ಈ ಹಿಂದೆ ಎಲ್ಲ ಮುಖ್ಯ ಅತಿಥಿಗಳು ಬಂದು ಹೋಗಿದ್ದಾರೆ. ಸೊ ಯಾಕಂದ್ರೆ ನಾನು ತಡವಾಗಿ ಬಂದಿದ್ದೀನಿ. ಸೊ ಅದಕ್ಕಾಗಿ ಏನು ಆಶಯ ನುಡಿಯನ್ನ ಎಲ್ಲರೂ ಹೋಗ್ತಕ್ಕಂಥ ಕೆಲಸ ಈಗಾಗಲೇ ಎರಡೂವರೆ ಆಗಿದೆ. ಎಲ್ರಿಗೂ ಊಟ ಮಾಡೋದು ಹೊಟ್ಟೆ ಹಸಿವು ಸಂಬಂಧ ಸಂದರ್ಭದಲ್ಲಿ ಇವತ್ತು ಬಹುಶಃ ನಿಮಗೆ ಇನ್ನೂ ಮಕ್ಕಳಿಗೆ ಯಾರ್ಯಾರಿಗೂ ಕನಕದಾಸರ ಮೊಮೆಂಟ್ ಅನ್ನ ಸಿಕ್ಕಿಲ್ಲೋ ಅವ್ರಿಗೆ ನಾನು ಮತ್ತೆ ಮಾಲಿಂಗಪ್ಪ ಅವ್ರಿಗೆ ಕಳಿಸ್ಕೊಡ್ತೀನಿ, ಅವ್ರ ಮುಖಾಂತರ ನೀವು ಪಡಿಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಅಥವಾ ಅದೇ ನಿಟ್ಟಿನಲ್ಲಿ ಯಾವತ್ತಿಗೂ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸದ ಕೊಡಿಸೋದ್ರ ಜೊತೆಗೆ ನಾವು ಏನ್ ಮಾಡ್ತೀವೋ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿದಾಗ ಮಾತ್ರ ಅವರು ಮುಂಚೂಣಿಯಲ್ಲಿ ಬರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಸೊ ಅದೇ ನಿಟ್ಟಿನಲ್ಲಿ ಆ ಮಕ್ಕಳು ಮುಂದಿನ ದಿನಮಾನದಲ್ಲಿ ಒಳ್ಳೊಳ್ಳೆ ಸರ್ಕಾರಿ ಉದ್ಯೋಗದಲ್ಲಿ I A S, I P S ಮತ್ತು ಏನು ಡಾಕ್ಟರ್, ಇಂಜಿನಿಯರ್ಸ್ ಆಗೋದ್ರ ಮುಖಾಂತರ ಮುಂದಿನ ಮಕ್ಕಳಿಗೆ, ಅಂದ್ರೆ ಇವತ್ತು ಯಾವ ಮಕ್ಕಳು ನಾವು ಪ್ರತಿಭಾ ಮಕ್ಕಳು ಅಂತ ಹೇಳಿ ನಾವು ಏನ್ ಸನ್ಮಾನ ಮಾಡಿದ್ವಿ, ಅವ್ರು ಮುಂದಿನ ನಿರ್ಮಾಣದಲ್ಲಿ ಆ ಮಕ್ಕಳನ್ನ ಅವ್ರು ಸನ್ಮಾನ ತರ ಸನ್ಮಾನ ಮಾಡೋ ತರ ಆಗ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನನಗೆ ನಾಲ್ಕು ಮಾತುಗಳನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿಥಿಗಳಿಗೆ, ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಬಂಧು ಭಗಿನಿಯರಿಗೆ ಹೃತ್ಪೂರ್ವಕವಾಗಿ ಮತ್ತು ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.